Welcome to my channel ಸಿರಿ ಅಡುಗೆ ಮನೆ. ನೀವೇನಾದರೂ ನನ್ನ ಚಾನಲನ್ನು ಮೊದಲನೇದಾಗಿ ನೋಡ್ತಾ ಇದ್ದರೆ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಮಾಡಿರ್ತಕ್ಕಂಥ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಇವತ್ತಿನ ಟಾಪಿಕ್ ಏನು ತೊಗೊಂಡು ಬಂದಿದ್ದೀನಿ ಅಂದರೆ, ಮೃದುವಾಗಿ ಮಾಡಿರ್ತಕ್ಕಂಥ ಕರದಂಟು. ಇದು ಕೇವಲ ಎರಡೇ ಸಾಮಗ್ರಿಗಳನ್ನು ಬಳಸ್ಕೊಂಡು ಮಾಡಿರ್ತಕ್ಕಂಥದ್ದು. ಇದು ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೇನೆ. ನೋಡಿ ಹೇಗಿದೆ ಕರದಂಟು. ಮೊದಲಿಗೆ ನಾನು ಇಲ್ಲಿ ಅರ್ಧ ಕೆಜಿ ಪುಟಾಣಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅರ್ಧ ಕೆಜಿ ಪುಟಾಣಿಗೆ 1 ಕೆಜಿ ಸಕ್ಕರೆನ ತಗೊಂಡಿದ್ದೀನಿ. ಅರ್ಧ ಕೆಜಿ ಪುಟಾಣಿಗೆ 1 ಕೆಜಿ ಸಕ್ಕರೆ ಹತ್ತತ್ತೆ. ಇದನ್ನು ನಾನು ಒಂದು ಬೌಲಲ್ಲಿ ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ನೀರನ್ನು, ಅಂದರೆ ತೇವಷ್ಟು ನೀರನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾನು ಇದನ್ನು ಒಂದು ಗ್ಯಾಸ್ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ ಕುದಿಯೋಕ್ಕೆ. ಹಾಗೆ ನಾನು ಏಲಕ್ಕಿ ಪುಡಿಯನ್ನು ಕೂಡ, ಅಂದರೆ ಏಲಕ್ಕಿ ಪೌಡ್ರನ್ನು ಕೂಡ ಇದರಾಗೆ ಆ್ಯಡ್ ಮಾಡ್ಕೊಂಡಿದ್ದೇನೆ. ನೀವು ಕೂಡ ಇದರಲ್ಲೇ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಈ ಕನಿಷ್ಠ ಅಂದರೂ ಒಂದು 10 ನಿಮಿಷ ಆದರೂ ಹತ್ತತ್ತೆ ಪಾಕ ಬರೋದಕ್ಕೆ. ಪಾಕ ಬಂದಿದೆಯೋ ಇಲ್ವೋ ಅಂತ ನೋಡೋಕ್ಕೆ ನಾನು ಒಂದು ಪ್ಲೇಟಲ್ಲಿ ನೀರನ್ನು ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಪ್ಲೇಟು ಮತ್ತು ಒಂದು ಪರಾತೆ ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಸವರ್ಕೊಂಡು ಇಟ್ಕೊಂಡಿದ್ದೀನಿ. ಯಾಕಂದರೆ ನಾನು ಆಗಿರ್ತಕ್ಕಂಥ ಕರ್ದಂಟನ್ನು ಇದರಲ್ಲಿ ಹಾಕಿದ್ರೆ, ಎಣ್ಣೆ ಹಚ್ಚಿದ್ರೆ ಬೇಗ ಕಿತ್ತತ್ತೆ ಅಂತ ನಾನು 1 ಕೆಜಿ ಇರೋದ್ರಿಂದ 2 ತೊಗೊಂಡಿದ್ದೀನಿ. ಕಡಿಮೆ ಇದ್ದರೆ ಒಂದೇ ತೊಗೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಹೀಗೆ ಮಾಡಿ ಇಟ್ಕೊಂಡ್ರೆ ಆದ ತಕ್ಷಣ ಬೇಗ ಹಾಕೊಳ್ಳೋಕ್ಕೆ ಬರುತ್ತೆ. ಆಮೇಲೆ ಪಾಕ ಆದ ತಕ್ಷಣ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೆ ಫಸ್ಟು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ನೋಡಿದ್ರೆ ಸ್ಟವ್ ಮೇಲೆ ಕುದೀತಾ ಇದೆ ನೋಡಿ ಪಾಕ. ಪಾಕ ಒಂದು 10 ನಿಮಿಷಗಳ ಕಾಲ ಕುದಿಸಿ ಇದನ್ನು ಸರಿಯಾದ ಆಣ ಬರೋವರೆಗೂ, ಆಣ ಅಂದರೆ ಸಕ್ಕರೆ ಪಾಕ ಬರೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಆಮೇಲೆ ಕುದೀತಾ ಇರುವಾಗ ಹಾಗೆ ಬಿಡಬಾರ್ದು. ನಾವು ಒಂದು ಸ್ಪೂನ್ ಚಮಚ ಒಂದು ದೊಡ್ಡ ತೊಗೊಂಡು ಅದನ್ನು <coughs> ತಿರುಗಿಸ್ಬೇಕು. ತಿರುಗಿಸ್ತಾ ತಿರುಗಿಸ್ತಾ ನೋಡ್ತಾ ಇರಬೇಕು, ಹಾಗೆ ಪಾಕ ಬಂದಿದೆಯೋ ಇಲ್ವೋ ಇಲ್ವೋ ಅಂತ ನೋಡ್ತಾ ಇರಬೇಕು. ನೋಡಿ ಇವಾಗ ಕುದಿ ಹಿಡಿತಾ ಇದೆ. ಕುದಿ ಹಿಡಿತಾ ಇದೆ ಅಂದರೆ ಪಾಕ ಬರೋಕೆ ಇನ್ನೂ ಲೇಟ್ ಆಗೋದಿಲ್ಲ. ಯಾಕಂದರೆ ಇವಾಗ ನೀರು ಪೂರ ಕುದ್ದಿದೆ ನೋಡಿ, ಕುದೀತಾ ಇದೆ ಅಲ್ವಾ. ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ನಮಗೆ ಸ್ವಲ್ಪ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ಅಂತ ಏಲಕ್ಕಿ ಪೌಡ್ರನ್ನ ನಾವು ಹಾಕೋತೀವಿ. ನೋಡಿ ಇವಾಗ ಕುದೀತಾ ಇದೆ, ಕುದಿ ಹಿಡಿತಾ ಇದೆ. ಚೆನ್ನಾಗಿ ಕುದಿ ಹಿಡಿದ ತಕ್ಷಣ ಅದರದ್ದು ಪಾಕ ಆಗುತ್ತೆ. ಪಾಕ ಆಗೋವರೆಗೂ ನಾವು ಕಾಯಬೇಕಾಗತ್ತೆ. ಈ ಕರದಂಟು ಸ್ಪೆಷಲ್ ಅಂದರೆ ಗೋಕಾಕ್ ಕರದಂಟು ಅಂತ. ಸೇಮ್ ನಾವು ಮಾಡ್ತಾ ಇರೋದು ಕೂಡ ಗೋಕಾಕ್ ಕರದಂಟೆ. ನೋಡಿ ಹೇಗೆ ಕುದೀತಾ ಇದೆ ಅಂತ.
ಕುದೀತಾ ಇದೆ, ಇನ್ನೂ ಪಾಕ ಬಂದಿಲ್ಲ. ಪಾಕ ಬರೋವರೆಗೂ ಹೀಗೆ ಕುದಿಸ್ತಾನೆ ಇರಬೇಕು. ನೋಡಿ, ಕುದೀತಾ ಇದೆ ಇನ್ನು. ಚೆನ್ನಾಗಿ ಕುದ್ದ ತಕ್ಷಣ ನಾವು ಪುಟಾಣಿ ಹಿಟ್ಟನ್ನು ಹಾಕಬೇಕಾಗತ್ತಲ್ವ, ಅದಕ್ಕೆ ಒಬ್ಬರು ನಮಗೆ ಸಪೋರ್ಟಿಗೆ ಬೇಕಾಗುತ್ತಾರೆ. ಯಾಕಂದರೆ ನಮಗೆ ಒಬ್ಬರಿಗೆ ಹಾಕಿದ್ರೆ ಅದು ಗಂಟಾಗುತ್ತೆ ಅಂತ ಸಪೋರ್ಟಿಗೆ ತೊಗೋತೀವಿ. ಈಗ ನೋಡಿ, ಮತ್ತೆ ನೀರಲ್ಲಿ ಸ್ವಲ್ಪ ಹಾಕಿ ನೋಡ್ತೀವಿ. ಇವಾಗ ಆದರೂ ಆಣ ಬಂದಿದೆ ಅಂತ, ಆದರೆ ಇನ್ನೂ ನೀರಲ್ಲಿ ಕಲೀತಾ ಇದೆ ಅದು. ಅಂದ್ರೇನು ಇನ್ನೂ ಆಣ ಕೂಡ ಬಂದಿಲ್ಲ. ನೋಡಿ, ಕೈಗೆ ಅಂಟಿಸ್ಕೊಂಡ್ರೆ ಅಂಟ್ತಾ ಇಲ್ಲ. ಅದಕ್ಕೆ ಇನ್ನೂ ಇದು ಆಣ ಬಂದಿಲ್ಲ. ಈ ಥರ ಬಂದರೆ ಇನ್ನೂ ಬಂದಿಲ್ಲ ಅಂತ ಅರ್ಥ. ಮತ್ತು ನಾನು ಕುದಿಸ್ತಾ ಇದ್ದೀನಿ. ಮತ್ತು ಕುದಿಯೋವರೆಗೂ ಹೀಗೆ ಚಮಚನ ಆಡಿಸ್ತಾ ಕುದಿಸಿ ಪಾಕ ಬರೋವರೆಗೂ ವೇಟ್ ಮಾಡಬೇಕಾಗತ್ತೆ. ಪಾಕ ಬಂದ ತಕ್ಷಣ ಏನಿಲ್ಲ, ಒಂದು ನಿಮಿಷದ ಕೆಲಸ, ಬರೀ ಹಿಟ್ಟು ಹಾಕೋದು, ತಿರ್ಬೋದು ಆಯಿತು, ಪ್ಲೇಟಲ್ಲಿ ಹಾಕೋದು ಅಷ್ಟೇ. ನೋಡಿ, ಕುದೀತಾ ಇದೆ. ನೋಡಿ, ಈ ಥರ ಕರದಂಟು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಪಾಕ ನೋಡಿ, ಇನ್ನೂ ಆದ್ರೂ ಎಳೆ ಎಳೆ ಬರ್ತಾನೆ ಇಲ್ಲ, ಅದು ನೀರು ಬಿದ್ದಾಗೆ ಬೀಳ್ತಾ ಇದೆ. ಅಂದ್ರೇನು ಇನ್ನೂ ಪಾಕ ಬಂದಿಲ್ಲ. ಇವಾಗ ಕೂಡ ಮತ್ತೆ ನಾನು ನೋಡ್ತಾ ಇದ್ದೀನಿ ಪ್ಲೇಟಲ್ಲಿ ಹಾಕಿ, ಮತ್ತೆ ಕೂಡ ಇನ್ನೂ ಪಾಕ ಬಂದಿಲ್ಲ. ನೋಡಿ ಹೇಗಾಗಿದೆ ಅಂತ. ಹಾಗಾದರೆ ಅದು ಇನ್ನೂ ಬಂದಿಲ್ಲ ಅಂತ ಅರ್ಥ. ನೋಡಿ, ಇವಾಗ ಮತ್ತೊಂದು ಸಲ ನೋಡಿದೆ, ಎಳೆ ಇನ್ನೂ ಎಳೆ ಹಿಡ್ಕೊಂಡಿಲ್ಲ. ಎಳೆ ಹಿಡ್ಕೊಂಡ ತಕ್ಷಣ ಲೇಟ್ ಆಗೋದಿಲ್ಲ. ಈಗ ಗಟ್ಟಿಯಾಗಿದೆ, ಇನ್ನೇನಿಲ್ಲ, ಒಂದು 10 ಸೆಕೆಂಡಲ್ಲಿ ಎಳೆನ ಹಿಡ್ಕೊಳ್ಳುತ್ತೆ. ಎಳೆ ಹಿಡ್ಕೊಂಡ ತಕ್ಷಣ ಹಾಕಿ ತಿರ್ಬೋದು, ಅಷ್ಟೇ ಕೆಲಸ. ನೋಡಿ, ಪಾಕ ಗಟ್ಟಿ ಆಗ್ತಾಯಿದೆ. ನೋಡಿ ಹೇಗಾಗಿದೆ ಅಂತ. ಕುದೀತಾ ಇದೆ ಇನ್ನು. ಚೆನ್ನಾಗಿ ಕುದ್ದ ತಕ್ಷಣ ಪಾಕ ಆಗೋವರೆಗೂ ಅಷ್ಟೇ ವೇಟ್ ಮಾಡೋದು. ಇವಾಗ ನಾನು ಪಾಕ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯಾಕೆ ಗಟ್ಟಿಯಾಗಿದೆ. ಇವಾಗ ಕೆಳಗಿಳಿಸ್ಕೊಂಡು ನಾನು ಮಾಡಿಟ್ಟಿರ್ತಕ್ಕಂಥ ಪೌಡ್ರನ್ನು, ಪುಟಾಣಿ ಪೌಡ್ರನ್ನು ಸ್ವಲ್ಪ ಸ್ವಲ್ಪ ಹಾಕಿ ಅದನ್ನು ಕಲಿಸ್ಬೇಕು. ಪೂರ್ತಿಯಾಗಿ ಕಲಿಸ್ಬೇಕಾಗತ್ತೆ. ಯಾಕೆಂದರೆ ಗಂಟು ಕೂಡ ಎಲ್ಲಿ ಆಗಬಾರ್ದು. ಗಂಟಾದರೆ ಅದು ಕರದಂಟು ಸರಿ ಬರೋದಿಲ್ಲ. ನೋಡಿ ನೋಡಿ ಈ ಥರ ಕಲಿಸ್ಬೇಕು. ಕಲಸಿ ಕಲಸಿ ಪೂರ್ತಿಯಾಗಿ ಇದನ್ನು ಒಂದು ಪ್ಲೇಟಲ್ಲಿ ನಾವು ಹಾಕ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ಪೂರ್ತಿ ಆಗೋಕ್ಕೆ ಇನ್ನು ಆಯಿತು. ಇವಾಗ ಪೂರ್ತಿಯಾಗಿ ಮಿಕ್ಸ್ ಮಾಡಿ ನೋಡಿ, ಎಲ್ಲ ಕಡೆಯೂ ಬಾಡಿದ್ರೆ ಅದು ಹಿಟ್ಟು ಕೆಳಗೆ ಬೊಗಣಿಯಲ್ಲಿ ಬೀಳುತ್ತೆ. ಅದನ್ನು ನಾವೇನು ಮಾಡಬೇಕು, ಇವಾಗ ಒಂದು ನಾವು ತೊಗೊಂಡಿರ್ತಕ್ಕಂಥ ಪರಾತಲ್ಲಿ ಇದನ್ನು ಒಯ್ದು ಹಾಕಬೇಕಾಗತ್ತೆ. ಹಾಕಿದ ತಕ್ಷಣ ಈ ಥರ ಕರದಂಟು ಬರುತ್ತೆ. ಬಂದಮೇಲೆ ನಾವೇನು ಮಾಡಬೇಕಾಗತ್ತಂದರೆ, ಒಂದು ನೀಟಾಗಿ ಚಾಕು ಅಥವಾ ಒಂದು ಚಮಚ ತೊಗೊಂಡು ನಾವು ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಪೀಸ್ ಪೀಸ್ ಆಗುತ್ತೆ. ಪೀಸ್ ಯಾವ ರೀತಿ ಆಗುತ್ತೆ ಅಂದರೆ ನೋಡಿ, ಇವಾಗ ಇದು ಬಿಕ್ಕೊಂಡ ತಕ್ಷಣ ಅಂದ್ರೇನು ಆರಿದ ತಕ್ಷಣ ಪೂರ್ತಿಯಾಗಿ ನಾವು ಇದನ್ನು ಬಿಚ್ಕೋಬೇಕು ಒಂದೊಂದಾಗಿ. ತುಂಬ ಚೆನ್ನಾಗಾಗಿರುತ್ತೆ. ನಾನು ಇಲ್ಲಿ ಬಿಚ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ, ಈ ಥರ ಸ್ಮೂತಾಗಿರೋ ಕರದಂಟು ಆಗತ್ತೆ. ಈ ಥರ ನೀವು ಕೂಡ ಒಂದು ಸಲ ಟ್ರೈ ಮಾಡಿದ್ರೆ ಸೇಮ್ ಇದೇ ಥರ ಬರುತ್ತೆ. ಕೇವಲ ಎರಡೇ ಎರಡು ಸಾಮಗ್ರಿಗಳಿಂದ ನಾನು ಮಾಡಿರ್ತಕ್ಕಂಥ ಕರದಂಟನ್ನು ಹಬ್ಬಕ್ಕೆ ನೀವು ಒಂದು ಸಲ ಟ್ರೈ ಮಾಡಿ.